ಎಲ್ಲರಿಗೂ ನಮಸ್ಕಾರ. ಸೌಂದರ್ಯ ಲಹರಿ ಕಲಿಕೆಗೆ ತಮ್ಮೆಲ್ಲರಿಗೂ ಹೃತ್ಪೂರ್ವಕವಾದ ಸ್ವಾಗತ. ಕಳೆದ ಸಂಚಿಕೆಯಲ್ಲಿ ಶ್ಲೋಕ ಇಪ್ಪತ್ತೇಳು, ಸೌಂದರ್ಯ ಲಹರಿಯ ಶ್ಲೋಕ ಇಪ್ಪತ್ತೇಳರ ಅರ್ಥ ಏನು ಮತ್ತೆ ಹೇಗೆ ಹೇಳೋದು, ಪದವಿ ಭಾಗ ಎಲ್ಲ ತಿಳ್ಕೊಂಡ್ವಿ ಅಲ್ವಾ? ಈಗ ಇಂದಿನ ಸಂಚಿಕೆಯಲ್ಲಿ ಶ್ಲೋಕ ಇಪ್ಪತ್ತೆಂಟು, ಸೌಂದರ್ಯ ಲಹರಿಯ ಶ್ಲೋಕ ಇಪ್ಪತ್ತೆಂಟು ಹೇಗಿದೆ ನೋಡೋಣ ಬನ್ನಿ. ಇಲ್ಲಿ ಏನು ವಿಶೇಷತೆ ಅದನ್ನೆಲ್ಲ ತಿಳ್ಕೊಳ್ಳೋಣ. ಮೊದಲಿಗೆ ಶ್ರೀ ಗಣೇಶಾಯ ನಮಃ, ಶ್ರೀ ಗುರುಭ್ಯೋ ನಮಃ. ಶ್ಲೋಕ ಇಪ್ಪತ್ತ ಎಂಟು. ಇಲ್ಲಿ ದೇವಿಯ ಕರ್ಣಭೂಷಣದಿಂದಲೇ ಶಿವನ ಅಮೃತತ್ವ ಅದನ್ನ ಹೇಳುವಂಥದ್ದು. ಶ್ಲೋಕ ಹೀಗಿದೆ. ಸುಧಾಮಪ್ಯಾಸ್ವಾದ್ಯ ಪ್ರತಿಭಯಜರಾಂ ಮೃತ್ಯುಹರಿಣೀಂ ವಿಪದ್ಯಂತೆ ವಿಶ್ವೇ ವಿಧಿಶತಮಖಾದ್ಯ ದಿವಿಷದಃ ಕರಾಲಂ ಯತ್ಕ್ಷ್ವೇಲಂ ಕಬಲಿತವತಃ ಕಾಲಕಲನಾ ನ ಶಂಭೋಸ್ತನ್ಮೂಲಂ ತವ ಜನನಿ ತಾಟಂಕ ಮಹಿಮಾ. ಹೀಗೆ ಶ್ಲೋಕ ಇಪ್ಪತ್ತೆಂಟು ಇದೆ. ಇದರಲ್ಲಿ ಪದಗಳ ಏನು ಅರ್ಥ ಕೊಡುತ್ತೆ ಅಂತ ನೋಡೋಣ. ಇಲ್ಲಿ ದೇವಿ, ತಾಯೇ, ಜನನಿ, ವಿಶ್ವೇ ಅಂತ ಹೇಳ್ತಾ ಇರುವಂಥದ್ದು ದೇವಿಗೆ. ವಿಧಿಶತ ಮಖಾದ್ಯಾಹ ಅಂದರೆ ಬ್ರಹ್ಮನು ನೂರು ಅಶ್ವಮೇಧಗಳನ್ನ ಮಾಡಿದ, ಇಂದ್ರನು ಮೊದಲಾದ ದೇವತೆಗಳು ಸ್ವರ್ಗದಲ್ಲಿ ವಾಸ ಮಾಡತಕ್ಕವರು ಅಂತ ಅಂದ್ಬಿಟ್ಟು ಬರುತ್ತೆ. ಇಂದ್ರನು ಮೊದಲಾದ ದೇವತೆಗಳು ಭಯಂಕರವಾದ ಮುಪ್ಪನ್ನು ಅಂದರೆ ಮರಣವನ್ನು ಹೋಗಲಾಡಿಸುವ ಪ್ರತಿಭಯ ಜರಾಮೃತ್ಯು ಹರಿಣೀಂ ಅಂತ, ಭಯಂಕರವಾದ ಮುಪ್ಪನ್ನ ಮರಣವನ್ನ ಹರಿಣೀಂ ಹೋಗಲಾಡಿಸುವ, ಸುಧಾಂ ಆಸ್ವಾದ್ಯಾಪಿ ಅಂದರೆ ಪಾನ ಮಾಡುವುದು, ಅಮೃತವನ್ನ, ಸುಧಾ ಅಂದರೆ ಅಮೃತ, ಅಮೃತವನ್ನ ಪಾನ ಮಾಡಿದರೂ ಕೂಡ ವಿಪದ್ಯಂತೆ ಅಂದರೆ ನಾಶ ಹೊಂದುತ್ತಾರೆ. ಕರಾಲಂ ಕ್ಷ್ವೇಲಂ ಬಹಳ ಭಯಂಕರವಾದ ಸಮುದ್ರದಲ್ಲಿ ಸಮುದ್ರ ಮಥನದ ಸಮಯದಲ್ಲಿ ಹುಟ್ಟಿದ ಹಾಲಾಹಲ ಅನ್ನುವ ವಿಷವನ್ನ ಕಬಳಿತವತಃ ಅಂದ್ರೆ ನುಂಗಿದಂತಹ ಯಾರು? ಈಶ್ವರ. ಶಂಭೋಹೋ ಕಾಲಕಲನ ಮೃತ್ಯುವಿನ ಸಂಬಂಧವು ನ ಯತ್ ತನ್ಮೂಲಂ ಮೃತ್ಯುವಿನ ಸಂಬಂಧವು ಇಲ್ಲವೆಂಬುದು ಯಾವುದು ಇದೆಯೋ ತನ್ಮೂಲಂ ಅದಕ್ಕೆ ಕಾರಣವು ತವ ತಾಟಂಕ ಮಹಿಮಾ ಭವತಿ. ತಾಟಂಕ ಅಂದ್ರೆ ಓಲೆ, ತವ ಅಂದ್ರೆ ನಿನ್ನ, ಮಹಿಮಾ ತಾಟಂಕ ಮಹಿಮಾ ಅಂದ್ರೆ ಓಲೆಯ ಭಾಗ್ಯವೇ ಭವತಿ ಆಗಿರುತ್ತದೆ ಅಂತ ಇಲ್ಲಿ ಹೇಳ್ತಾ ಇರುವಂಥದ್ದು. ಅಂದ್ರೆ ಬ್ರಹ್ಮ ನೂರು ಅಶ್ವಮೇಧಗಳನ್ನ ಮಾಡಿದ, ಇಂದ್ರ ಈ ಮತ್ತೆ ಮಿಕ್ಕ ದೇವತೆಗಳು ಅವರ ಮುಪ್ಪನ್ನ ಅಂದ್ರೆ ಮರಣವನ್ನ ಹೋಗಲಾಡಿಸುವುದಕ್ಕೋಸ್ಕರ ಅಮೃತವನ್ನ ಪಾನ ಮಾಡಿದರೂ ಕೂಡ ನಾಶ ಹೊಂದುತ್ತಾರೆ. ಹಾಲಾಹಲವನ್ನು ಕುಡಿದಂತಹ ಈಶ್ವರನಿಗೆ ಮೃತ್ಯುವಿನ ಮೃತ್ಯುವೇ ಇಲ್ಲ ಅನ್ನುವಂಥದ್ದು ಹೇಗೆ ಸಾಧ್ಯ ಅಂದ್ರೆ ತಾಯಿಯ ಓಲೆಯ ಭಾಗ್ಯವೇ ಆಗಿರುತ್ತೆ ಅಂತ ಇಲ್ಲಿ ಹೇಳ್ತಾ ಇರುವಂಥದ್ದು. ಇದ್ರ ತಾತ್ಪರ್ಯ ಇಲ್ಲ, ತಾಯೇ ಸೃಷ್ಟಿಕರ್ತ ಬ್ರಹ್ಮ ನೂರು ಅಶ್ವಮೇಧಗಳನ್ನ ಮಾಡ್ದ, ಇಂದ್ರ ಮತ್ತೆ ಮಿಕ್ಕ ದೇವತೆಗಳು ಮುಪ್ಪು ಸಾವುಗಳನ್ನ ಹೋಗಲಾಡಿಸುವುದಕ್ಕೋಸ್ಕರ ಅಮೃತಪಾನ ಮಾಡಿದರು, ಕೊನೆಗೆ ಅವರು ಕೂಡ ನಾಶ ಹೊಂದುತ್ತಾರೆ. ಆದ್ರೆ ಬಹಳ ಉಗ್ರವಾದ ಹಾಲಾಹಲ ವಿಷವನ್ನ ಪಾನ ಮಾಡಿದರು ಈಶ್ವರನಿಗೆ ಸಾವೆಂಬುದೇ ಇಲ್ಲ. ಅದಕ್ಕೆ ಕಾರಣ ಏನು ಅಂದ್ರೆ ನಿನ್ನ ಕಿವಿಯೋಲೆಯ ಮಹಿಮೆಯೇ ಆಗಿದೆ. ಅಂದರೆ ಅದು ನಿನ್ನ ಪಾತಿವ್ರತ್ಯದ ಪ್ರಭಾವವಾಗಿದೆ ಅಂತ ಇಲ್ಲಿ ಹೇಳ್ತಾ ಇರುವಂಥದ್ದು. ಲಲಿತಾ ಸಹಸ್ರನಾಮದಲ್ಲಿ ಕೂಡ ನಾವು ತಾಟಂಕಯುಗಳೀಭೂತ ತಪನೋಡುಪ ಮಂಡಲ ಅಂತ ನಾವು ಕೇಳ್ತೀವಿ. ಇಲ್ಲಿ ಪತಿಯ ರಕ್ಷಣೆಗೆ ಸಾಧನಗಳಾದ ಕಿವಿಯೋಲೆ ಮುಂತಾದವನ್ನ ಭಾರತೀಯ ಮಹಿಳೆಯರು ಕಡ್ಡಾಯವಾಗಿ ಧರಿಸ್ತಾರೆ ಅಂತ ಅಂದ್ಬಿಟ್ಟು ನಮ್ಗೆಲ್ರಿಗೂ ಗೊತ್ತೇ ಇರುವಂಥದ್ದು. ಅದನ್ನ ಕರ್ಣಾಭರಣಗಳು ಅಂದ್ರೆ ತಾಟಂಕಗಳು ಅಂತ ಅಂದ್ಬಿಟ್ಟು ಹೇಳ್ತಾ ಇರುವಂಥದ್ದು. ಗೌರಿ ವ್ರತದಲ್ಲಿ ನಾವು ಬಾಗಿನ ಕೊಡುವ ಬಾಗಿನ ಕೊಡುವಂತ ಪದ್ಧತಿ ಇದೆ. ಅದರಲ್ಲಿ ಬಿದಿರಿನ ಮೊರದಲ್ಲಿ ಕೊಡುವ ಬಾಗಿನದಲ್ಲಿ ಕನ್ನಡಿ, ಬಾಚಣಿಗೆ, ಕಾಡಿಗೆ, ಗಂಧ, ಅರಿಶಿನ, ಕುಂಕುಮ, ಕರಿಮಣಿ ಇಡುವುದರ ಜೊತೆಗೆ ಕಿವಿಯೋಲೆಯನ್ನು ಅಂದ್ರೆ ಹಸಿ ತಾಳೆ ಎಲೆಯ ತುಂಡಿನ ಸುರುಳಿಯನ್ನ ಇಟ್ಟಿರ್ತಾರೆ.
ಆ ತಾಳೆ ಓಲೆಗೆ ಸ್ತ್ರೀ ಪಾತಿವ್ರತ್ಯಕ್ಕೆ, ಶ್ರೀ ಚಕ್ರಕ್ಕೆ ಸಾಕ್ಷಿಯಾಗಿದೆ ಅಂತ ಇಲ್ಲಿ ಹೇಳುವಂಥದ್ದು. ಹಾಗೆ ಇಲ್ಲಿ ದೇವಿಗೆ ಸೂರ್ಯ ಚಂದ್ರರೇ ಕಿವಿಯೋಲೆಗಳು ಅಂತನೂ ಹೇಳ್ತಾರೆ. ಅಂದ್ರೆ ಕಾಲ ಪ್ರತೀಕವಾದ ಹುಟ್ಟು ಸಾವುಗಳು ಕೂಡ ದೇವಿಯ ಅಧೀನದಲ್ಲಿದೆ ಅಂತ ಹೇಳುವಂಥದ್ದು. ಈ ಶ್ಲೋಕವನ್ನ ಪುನಃ ಪುನಃ ಪಠನೆ ಮಾಡೋದ್ರಿಂದ ಸ್ತ್ರೀಯರಿಗೆ ಸಕಲ ಸಿದ್ಧಿಯಾಗತ್ತೆ, ಪುರುಷರಿಗೆ ಅಪಮೃತ್ಯು ನಿವಾರಣೆ ಆಗತ್ತೆ ಅಂತ ಹೇಳುವಂಥದ್ದಾಗಿದೆ. ಆದ್ರಿಂದ ನಾವಿಲ್ಲಿ ತಿಳ್ಕೊಳ್ಬಹುದು, ದೇವಿಯ ಕರ್ಣಭೂಷಣದಿಂದಲೇ ಶಿವನ ಅಮೃತತ್ವ ಅನ್ನೋದ್ರಲ್ಲಿ ತಪ್ಪೇನೂ ಇಲ್ಲ ಅಂತ ಅನ್ಸುತ್ತೆ. ಪದಗಳನ್ನ ತುಂಬ ಗಮನ ಇಟ್ಟು ಅಭ್ಯಾಸ ಮಾಡಿ. ಸುಧಾಮಪ್ಯಾಸ್ವಾದ್ಯ ಪ್ರತಿಭಯಂ ಜರಾಂ ಮೃತ್ಯುಹರಿಣೀಂ. ಸುಧಾ ಮಹಾಪ್ರಾಣ ಇದೆ, ಪ್ರತಿಭಯ ಭ ಮಹಾಪ್ರಾಣ ಇದೆ. ವಿಪದ್ಯಂತೆ ವಿಶ್ವೇ ವಿಧಿಶತಮಖಾದ್ಯ, ವಿಧಿ ಮಹಾಪ್ರಾಣ, ಧಿ ಮಖಾದ್ಯ ಖ ಮಹಾಪ್ರಾಣ, ದಿವಿಷದಃ ಕರಾಲಂ ಯತ್ಕ್ಷ್ವೇಲಂ ಕಬಲಿತವತಃ ಕಾಲಕಲನ ನ ಶಂಭೋ ಮಹಾಪ್ರಾಣ ಭೋ ಸ್ತನ್ಮೂಲಂ ತವ ಜನನಿ ತಾಟಂಕ ಮಹಿಮಾ. ಹೀಗೆ ಪದಗಳನ್ನ ಒಂದೊಂದೇ ಜೋಡಿಸಿ ಜೋಡಿಸಿ ಓದ್ಕೊಳ್ತಾ ಬಂದ್ರೆ, ಮಹಾಪ್ರಾಣಗಳನ್ನ ಗಮನ ಇಡ್ತಾ ಓದ್ಕೊಳ್ತಾ ಬಂದ್ರೆ ಬಹಳ ತುಂಬ ಸರಳ ಅಂತ ಅನ್ಸುತ್ತೆ, ಕಲಿಯೋದಿಕ್ಕೆ ತುಂಬ ಈಸಿ ಅನ್ಸುತ್ತೆ. ಇದಿಷ್ಟು ಒಂದು ಸಿಂಪಲ್ ಆಗಿ ನಾವು ಅರ್ಥವನ್ನ ತಿಳ್ಕೊಳ್ಳುವಂಥದ್ದು ಈ ಶ್ಲೋಕದಲ್ಲಿ. ಸರ್ವೇ ಜನಾಃ ಸುಖಿನೋ ಭವಂತು, ಸರ್ವೇ ಸನ್ಮಂಗಲಾನಿ ಭವಂತು. ಮತ್ತೆ ಸಿಗೋಣ ನಮ್ಮ ಮುಂದಿನ ಇಪ್ಪತ್ತ ಒಂಬತ್ತನೇ ಶ್ಲೋಕದಲ್ಲಿ. ಎಲ್ಲರೂ ಚೆನ್ನಾಗಿ ಅಭ್ಯಾಸ ಮಾಡಿ ತಾಯಿಯ ಕೃಪೆಗೆ ಪಾತ್ರರಾಗೋಣ. ತಾಯಿಯ ಮುಂದೆ ಇದನ್ನ ಪಠಿಸುತ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ.